ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಕಂಪನಿಯ ಬಗ್ಗೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ. ಅದರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಇಲ್ಲಿರುವಂತಹ ರಿಸ್ಕ್ ರಿವಾರ್ಡ್ ರೇಷಿಯೋ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಯಾಕಂದ್ರೆ ತುಂಬಾ ಜನ ಈ ರೀತಿಯ ನ್ಯೂಸ್ ಬಂದಾಗ ನ್ಯೂಸ್ ಬೇಸ್ಡ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ ಕೆಲವು ಸಲ ತಗಲಾಕೊಳ್ಳುವಂತ ಚಾನ್ಸಸ್ ಕೂಡ ಇರುತ್ತೆ. ಸೊ ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ Rama Steel Tubes Limited. ಇವತ್ತು ನೋಡಬಹುದು ಟೆನ್ ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಾರ್ಮಲ್ ಆಗಿ ಓಪನ್ ಆಯ್ತು, ನಾರ್ಮಲ್ ಆಗಿ ಟ್ರೇಡ್ ಆಗ್ತಿತ್ತು. ಹನ್ನೊಂದು ಐವತ್ತಕ್ಕೆ ಒಂದು ಅಪ್ಡೇಟ್ ಬಂತು ಕಂಪನಿಯಿಂದ. ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ರ್ಯಾಲಿ ಬಂತು. ಕೊನೆಯಲ್ಲಂತೂ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗಿದೆ ಸ್ಟಾಕ್. ಎಸ್ಪೆಷಲಿ ಒಂದು ಪೆನ್ನಿ ಸ್ಟಾಕ್ ಆಗಿರೋದ್ರಿಂದ ಅಬ್ವಿಯಸ್ಲಿ ತುಂಬಾ ಜನ ಅಟ್ರಾಕ್ಟ್ ಆಗ್ತಾರೆ ಕಡಿಮೆ ಪ್ರೈಸ್ ಅಂತ. ಹಂಗ ನೋಡಿದ್ರೆ ಈ ಕಂಪನಿ ಏನು ಆಕ್ಚುಲಿ ಪೆನ್ನಿ ಸ್ಟಾಕ್ ಆಗಿರ್ಲಿಲ್ಲ. ಕಂಪನಿ ಪದೇ ಪದೇ ಬೋನಸ್ ಅನ್ನ ಕೊಟ್ಟು ಸ್ಟಾಕ್ ಪ್ರೈಸ್ ಅನ್ನ ಕಡಿಮೆ ಮಾಡ್ಕೊಂಡಿದೆ ಅಷ್ಟೇ. ನೋಡೋಣ, ಅದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳೋಣ. ಯಾಕೆ ಈ ರೀತಿಯ ಅಪ್ಪರ್ ಸರ್ಕ್ಯೂಟ್ ಪರ್ಫಾರ್ಮೆನ್ಸ್ ಕಂಡುಬಂತು ಅದ್ರ ಬಗ್ಗೆ ತಿಳ್ಕೊಂಡು ನಂತರ ಕಂಪನಿಯ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ ನೋಡಬಹುದು, ಕಂಪನಿಯಿಂದ ಹನ್ನೊಂದು ಐವತ್ತೆರಡಕ್ಕೆ ಒಂದು ಅಪ್ಡೇಟ್ ಬಂತು. ಆ ಅಪ್ಡೇಟ್ ಬಂದ ನಂತರನೇ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿರೋದು. ಕಂಪನಿಯಿಂದ ಬಂದಂತ ಅಪ್ಡೇಟ್ ಏನು ಅಂತ ನಾವು ನೋಡಿದ್ರೆ ನೋಡಬಹುದು, intimation of the proposed incorporation of a company. ಅಂದ್ರೆ ಒಂದು ಕಂಪನಿ ಅಥವಾ ಒಂದು ಸಬ್ಸಿಡಿಯರಿಯನ್ನ ಫಾರ್ಮ್ ಮಾಡಿದೆ ಅಂತ ಹೇಳ್ಬೋದು Rama Steel Tubes ಇವತ್ತು. ನೋಡಬಹುದು, this is to inform you that the acquisition and allotment committee of the company at its meeting held today, Monday, December two twenty twenty four, have approved the incorporation of new company with an investment of ten percent in the name of style of Onyx I P P Private Limited. So ಹೊಸ ಕಂಪನಿಯನ್ನ ಇನ್ಕಾರ್ಪೊರೇಟ್ ಮಾಡ್ಕೊಂಡಿದೆ ಟೆನ್ ಪರ್ಸೆಂಟ್ ಇನ್ವೆಸ್ಟ್ಮೆಂಟ್ ಮೂಲಕ. ಅದಕ್ಕೆ ನೇಮನ್ನ Onyx I P P Private Limited ಅಂತ ಕೊಟ್ಟಿದೆ. ಅದಕ್ಕೆ ಮುಂದುವರೆದು or any other name as may be approved by the Ministry of Corporate Affairs. ಇದಕ್ಕೆ ಮಿನಿಸ್ಟ್ರಿ ಆಫ್ ಕಾರ್ಪೊರೇಟ್ ಅಫೈರ್ಸ್ ನ ಅಪ್ರೂವಲ್ ಬೇಕಾಗುತ್ತೆ. ಅಲ್ಲೇನಾದ್ರು ಚೇಂಜಸ್ ಅನ್ನ ಮಾಡಿದ್ರೆ ನೇಮ್ ಅಲ್ಲೂ ಕೂಡ ಚೇಂಜಸ್ ಆಗ್ಬೋದು ಅಂತ ಹೇಳ್ಕೊಂಡಿದೆ. ಹಾಗಾದ್ರೆ ಏನಕ್ಕೆ ಈ ಕಂಪನಿಯನ್ನ ಫಾರ್ಮ್ ಮಾಡಿದೆ, ಅದು ನಮಗೆ ತುಂಬಾ ಇಂಪಾರ್ಟೆಂಟ್. ಯಾಕೆಂತಂದ್ರೆ ಕಂಪನಿ ಫಾರ್ಮ್ ಮಾಡಿದೆ ಅಂತಂದ್ರೆ ಯಾವ ಉದ್ದೇಶಕ್ಕಾಗಿ, ಏನಾದ್ರೂ ಉದ್ದೇಶ ಇರ್ಲೇಬೇಕಲ್ಲ. ಆ ಪಾಯಿಂಟ್ ಅನ್ನು ನಾವು ನೋಡಿದ್ರೆ ನೋಡ್ಬೋದು, company name, proposed authorised capital one lakh rupees authorised capital ಅನ್ನ ಇಟ್ಟಿದ್ದಾರೆ. ಹಾಗೆ ಇದು ರಿಲೇಟೆಡ್ ಪಾರ್ಟಿ ಆಗಿರುತ್ತೆ, ರಾಮಾ ಸ್ಟೀಲ್ ಟ್ಯೂಬ್ಸ್ ಗೆ ರಿಲೇಟೆಡ್ ಪಾರ್ಟಿ ಆಗಿರುತ್ತೆ. ಜೊತೆಗೆ industry to which the entity being acquired belongs to. So ಯಾವ ಇಂಡಸ್ಟ್ರಿಗೆ ಈ ಎಂಟಿಟಿ ರಿಲೇಟೆಡ್ ಆಗಿರುತ್ತೆ ಅಂದ್ರೆ ಗ್ರೀನ್ ಎನರ್ಜಿ ಅಥವಾ ರಿನ್ಯೂವಬಲ್ ಎನರ್ಜಿ ಇಂಡಸ್ಟ್ರಿಗೆ ಸಂಬಂಧಪಟ್ಟದ್ದಾಗಿರುತ್ತೆ. ಸೊ ಇದು ಕಂಪನಿಯಿಂದ ಬಂದಿರುವಂತಹ ಅಪ್ಡೇಟ್. ಅಂದ್ರೆ ರಿನ್ಯೂವಬಲ್ ಎನರ್ಜಿಗೆ ಸಂಬಂಧಪಟ್ಟಂತೆ ಒಂದು ಕಂಪನಿಯನ್ನ ಸ್ಥಾಪನೆ ಮಾಡಿದೆ ಆ ಸೆಕ್ಟರ್ ಅಲ್ಲಿ ಬಿಸ್ನೆಸ್ ಅನ್ನ ನೋಡ್ಕೊಳ್ಳಿಕ್ಕೆ. ನೋಡಬಹುದು, the proposed company to be incorporated in India shall carry out business in the field of green energy and renewable energy. ಈ ಒಂದು ಅನೌನ್ಸ್ಮೆಂಟ್ ಬಂದ ತಕ್ಷಣ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ ಗ್ರೀನ್ ಎನರ್ಜಿ ಸೆಗ್ಮೆಂಟ್ ಗೆ ಈ ಕಂಪನಿ ಇಳಿತಾ ಇದೆ ಅಂತ.
ಹಾಗಾದ್ರೆ ಕಂಪನಿಯಲ್ಲಿ ಗ್ರೀನ್ ಎನರ್ಜಿಗೆ ಸಂಬಂಧಪಟ್ಟಂತ ಬಿಸ್ನೆಸ್ ಈ ಹಿಂದೆ ಇರ್ಲಿಲ್ವಾ? ಖಂಡಿತ ಈ ಕಂಪನಿ ಆ ಸೆಕ್ಟರ್ಗೂ ಕೂಡ ಕೆಲವೊಂದು ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡ್ತಾ ಇತ್ತು ಈಗಾಗಲೇ. ನಾನು ರೀಸೆಂಟ್ ಆಗೂ ಕೂಡ ಕವರ್ ಮಾಡಿದಾಗ ಕಂಪನಿಯ ವೆಬ್ಸೈಟ್ಗೆ ಹೋಗಿ ತಿಳಿಸ್ಕೊಟ್ಟಿದ್ದೆ. ನಾನು ಅದಕ್ಕೆ ಹೇಳೋದು, ಯಾವಾಗಲೂ ನೀವು ಯಾವುದೇ ಕಂಪನಿಯನ್ನ ನಾನು ಕವರ್ ಮಾಡಿದಾಗ ಆ ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಫಸ್ಟ್. ಆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನಿಮಗೆ ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ, ಎಲ್ಲೆಲ್ಲ ಬಿಸ್ನೆಸ್ ಮಾಡ್ತಾ ಇದೆ ಅಂತ. ಹಾಗೇನೆ ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡೋದನ್ನ ಮರಿಬಾರ್ದು. ನೀವು ಸುಮ್ಮನೆ ವಿಡಿಯೋ ನೋಡಿ ಏನಾದ್ರೂ ಬೈ ಮಾಡ್ತಿದ್ದೀರಿ ಅಂತಂದ್ರೆ ಖಂಡಿತ ನೀವು ತಪ್ಪು ಮಾಡ್ತಿದ್ದೀರಿ ಅಂತಾನೆ ಅರ್ಥ. ಯಾಕಂದ್ರೆ ನೀವು ಯಾವುದೇ ಕಂಪನಿಯನ್ನ ಬೈ ಮಾಡಿ, ನೀವು ಸ್ಟಡಿ ಮಾಡಿ ಬೈ ಮಾಡಿದಾಗ ಆ ಕಂಪನಿ ಕರೆಕ್ಷನ್ ಆದಾಗ ಹೋಲ್ಡ್ ಮಾಡೋ ಅಂತ ಧೈರ್ಯ, ಪೇಷನ್ಸ್ ಇರುತ್ತೆ. ನೀವು ಕಂಪನಿಯನ್ನ ಸ್ಟಡಿ ಮಾಡ್ದೇನೆ ಎಲ್ಲೋ ರ್ಯಾಂಡಮ್ ಆಗಿ ಟ್ವಿಟರ್ ಅಲ್ಲೋ ಯೂಟ್ಯೂಬ್ ಅಲ್ಲೋ ಇನ್ಸ್ಟಾಗ್ರಾಮ್ ಅಲ್ಲೋ ನೇಮ್ ಬಂತು ಅಂತ ಬೈ ಮಾಡಿದ್ರೆ ಖಂಡಿತ ಐದು ಪರ್ಸೆಂಟ್ ಡೌನ್ ಆದ್ರೂ ಕೂಡ ಹೋಲ್ಡ್ ಮಾಡೋ ಅಂತ ಪೇಷನ್ಸ್ ಆಗ್ಲಿ ಧೈರ್ಯ ಆಗ್ಲಿ ಇರೋದಿಲ್ಲ ನಿಮ್ಗೆ. ಯಾಕಂದ್ರೆ ಕಂಪನಿ ಬಗ್ಗೆ ನಿಮ್ಗೆ ಗೊತ್ತೇ ಇಲ್ಲ, ರ್ಯಾಂಡಮ್ ಬೈಯಿಂಗ್ ಅನ್ನ ಮಾಡಿದಿರಿ. ಹಾಗಾಗಿನೇ ಕಂಪನಿಯ ಬಗ್ಗೆ ತಿಳ್ಕೊಳ್ಳಿ. ಆ ಕಂಪನಿಯಲ್ಲಿ ಏನಾದ್ರೂ ಪಾಸಿಟಿವ್ಸ್ ಇದೆಯಾ ಆಗ ಇನ್ವೆಸ್ಟ್ ಮಾಡಿ, ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಯಾಕೆಂತಂದ್ರೆ ನಿಮ್ಮ ಹಣ ಇನ್ವೆಸ್ಟ್ ಮಾಡೋದು ಬೇರೆ ಯಾರ್ದೋ ಅಲ್ಲ, ಕಳ್ಕೊಂಡ್ರೆ ನಿಮ್ಗೆ ಲಾಸ್ ಆಗೋದು. ಹಾಗಾಗಿ ರ್ಯಾಂಡಮ್ ಆಗಿ ಯಾವ ಸ್ಟಾಕ್ ಅನ್ನು ಕೂಡ ಬೈ ಮಾಡಕ್ ಹೋಗ್ಬೇಡಿ. ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ನೋಡ್ಬೋದು green energy solutions. Green energy ಸೊಲ್ಯೂಷನ್ಸ್ಗೆ ಸಂಬಂಧಪಟ್ಟಂತೆ ಕಂಪನಿಯ ವೆಬ್ಸೈಟ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದರಲ್ಲಿ ಎಸ್ಪೆಷಲಿ ನಾವು ಪ್ರಾಡಕ್ಟ್ ಸೆಗ್ಮೆಂಟ್ಗೆ ಬಂದ್ರೆ ನೋಡ್ಬೋದು ಇಲ್ಲಿ Rama scaffold, Rama glaze, Rama light poles, Rama Galvanica Grow, Rama Classic Firefix, Galvanic Enviro, Rama casing, Rama structural hollow sections. Company ಈ ರೀತಿಯ ಪೈಪ್ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಅದರಲ್ಲಿ ಕಂಪನಿಯ ಅವರ್ ಅಪ್ಲಿಕೇಶನ್ ಸೆಗ್ಮೆಂಟ್ ಅಲ್ಲಿ ಸಾಕಷ್ಟು ಮಾಹಿತಿ ಇದೆ. ಫಾರ್ ಎಕ್ಸಾಂಪಲ್ ನಾವು ಇಲ್ಲಿ ಮುಂದಕ್ಕೆ ಹೋದ್ರೆ ಗ್ರೀನ್ ಎನರ್ಜಿಯಲ್ಲಿ ಬಳಸುವಂತ ಈ ಎಕ್ವಿಪ್ಮೆಂಟ್ಸ್ ಏನಿದೆ ಇದನ್ನ ನಿಲ್ಸೋದಕ್ಕೆ ಏನು ಇಲ್ಲಿ ಸ್ಟ್ರಕ್ಚರ್ಸ್ ಕಾಣಿಸುತ್ತೆ, ಈ ಸ್ಟ್ರಕ್ಚರ್ಸ್ ಅನ್ನ ಈಗಾಗಲೇ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡ್ತಾ ಇತ್ತು. ಈಗ ಹೊಸ ಕಂಪನಿಯಲ್ಲಿ ಏನ್ ಬಿಸ್ನೆಸ್ ಅನ್ನ ಮಾಡುತ್ತೆ ನಾವು ಮುಂದಿನ ದಿನಗಳಲ್ಲಿ ನೋಡ್ಬೇಕಾಗುತ್ತೆ. ಯಾಕಂದ್ರೆ ಇನ್ನು ಅದರ ಬಗ್ಗೆ ಡೀಟೇಲ್ಡ್ ಮಾಹಿತಿ ಬಂದಿಲ್ಲ. ಏನು ಈ ರೀತಿಯ ಪ್ಲಾಂಟ್ ಗಳನ್ನ ಸೆಟಪ್ ಮಾಡುವಂತ ಕೆಲಸವನ್ನು ಕೂಡ ಈ ಕಂಪನಿನೇ ವಹಿಸ್ಕೊಳ್ಳುತ್ತಾ, ಅಥವಾ ಬರೀ ಇದೇ ಬಿಸ್ನೆಸ್ ಸೆಗ್ಮೆಂಟ್ ಗೆ ಜಾಸ್ತಿ ಮಟ್ಟದಲ್ಲಿ ಕಾನ್ಸಂಟ್ರೇಟ್ ಮಾಡ್ಲಿಕ್ಕಾಗಿ ಸಪರೇಟ್ ಎಂಟಿಟಿಯನ್ನ ಸ್ಥಾಪನೆ ಮಾಡಿದ್ಯಾ, ಅದೆಲ್ಲವೂ ಕೂಡ ನಮಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಕಂಪನಿ ಅಂತೂ ಈಗಾಗಲೇ ಈ ಸೆಕ್ಟರ್ ಅಲ್ಲಿ ಕೆಲವೊಂದು ಪ್ರಾಡಕ್ಟ್ಸ್ ಅನ್ನ ಸಪ್ಲೈ ಮಾಡ್ತಾ ಇತ್ತು. ಈಗ ಫರ್ದರ್ ಅದಕ್ಕೆ ಸಂಬಂಧಪಟ್ಟಂತ ಬಿಸ್ನೆಸ್ ಅನ್ನ ನೋಡ್ಕೊಳ್ಳಿಕ್ಕೆ ಸಪರೇಟ್ ಕಂಪನಿಯನ್ನ ಫಾರ್ಮ್ ಮಾಡಿರೋದು ಇನ್ನು ಕಾನ್ಸಂಟ್ರೇಷನ್ ಅನ್ನ ಹೆಚ್ಚಿಸುತ್ತೆ. ಹಾಗಾಗಿ ಖಂಡಿತ ಅಡ್ವಾಂಟೇಜ್ ಇದ್ದೇ ಇರುತ್ತೆ ಕಂಪನಿಗೆ. ಸೊ ನೋಡೋಣ, ಅದನ್ನ ಮುಂದಿನ ದಿನಗಳಲ್ಲಿ ನಾವು ತಿಳ್ಕೊಳ್ಳಕ್ಕೆ ಸಾಧ್ಯ ಆಗೋದು. ಇನ್ನು ಸ್ಟಾಕ್ಗೆ ಬಂದ್ರೆ ಖಂಡಿತ ನೀವು ಈ ರೀತಿಯ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡೋದು ಯಾವತ್ತೂ ಸರಿಯಾಗೋದಿಲ್ಲ. ಯಾಕಂದ್ರೆ ಇದು ನ್ಯೂಸ್ ಬೇಸ್ಡ್ ರ್ಯಾಲಿ. ನೀವು ಇನ್ವೆಸ್ಟ್ ಮಾಡಬೇಕಾಗಿರೋದು ಫಂಡಮೆಂಟಲ್ ಬೇಸ್ಡ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗಿರೋದು. ನ್ಯೂಸ್ ಬೇಸ್ಡ್ ರ್ಯಾಲಿಯನ್ನ ನೋಡಿ ನೀವು ಇನ್ವೆಸ್ಟ್ ಮಾಡಿದ್ರೆ ನೀವು ನ್ಯೂಸ್ ಬೇಸ್ಡ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿದ್ರಿ. ನ್ಯೂಸ್ ಎರಡ್ ಮೂರು ದಿನದಲ್ಲಿ ಸತ್ತೋಗುತ್ತೆ, ಯಾಕಂದ್ರೆ ಅದಕ್ಕೆ ವ್ಯಾಲಿಡಿಟಿ ಅಷ್ಟೇ. ಆಮೇಲೆ ಸ್ಟಾಕ್ ನಾರ್ಮಲ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಕೆಲವು ಸಲ ಕರೆಕ್ಷನ್ ಕೂಡ ಆಗುತ್ತೆ ಹೈಯಿಂದ, ಕೆಲವು ಸಲ ಇನ್ನು ಮೇಲೇನೂ ಹೋಗುತ್ತೆ, ಕೆಲವು ಸಲ ಕನ್ಸಾಲಿಡೇಟ್ ಕೂಡ ಆಗುತ್ತೆ. ಹಾಗಾಗಿ ನೀವು ನ್ಯೂಸ್ ಬೇಸ್ಡ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದಾಗ ಎರಡು ಮೂರು ದಿನ ಅಥವಾ ಒಂದು ವಾರ ರ್ಯಾಲಿ ಬಂದು ಆಮೇಲೆ ಕರೆಕ್ಷನ್ ಬಂದ್ರೆ most of the time most of the users ಭಯಪಟ್ಟು ಎಕ್ಸಿಟ್ ಕೂಡ ಆಗ್ತಾರೆ, ಲಾಸ್ ಕೂಡ ಮಾಡ್ಕೊಳ್ತಾರೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಖಂಡಿತ ನ್ಯೂಸ್ ಬಂದಾಗ ಆ ಕಂಪನಿಯ ಬಗ್ಗೆ ತಿಳ್ಕೊಳಕ್ ಪ್ರಯತ್ನ ಪಡಿ. ಅದು ಯಾವುದೇ ಕಂಪನಿ ಆಗಿರ್ಲಿ, ರಾಮಾ ಸ್ಟೀಲ್ ಆಗಿರ್ಲಿ ಅಥವಾ ಬೇರೆ ಯಾವುದೇ ಕಂಪನಿ ಆಗಿರ್ಲಿ, ಆ ಕಂಪನಿಯ ಬಗ್ಗೆ ತಿಳ್ಕೊಂಡು ಆ ಕಂಪನಿಯಲ್ಲಿ ಫ್ಯೂಚರ್ ಇದೆಯಾ ಇಲ್ವಾ ಅನ್ನೋದನ್ನ ತಿಳ್ಕೊಂಡು ನೀವು ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ನೀವು ಲಾಭವನ್ನ ಮಾಡ್ತೀರಿ. ಇಲ್ಲ ಅಂತಂದ್ರೆ ಯಾವುದೋ ಒಂದು ರ್ಯಾಂಡಮ್ ಸ್ಟಾಕ್ ಲಾಭವನ್ನ ಕೊಡ್ಬೋದು, ಬಟ್ ಎಲ್ಲ ಸ್ಟಾಕ್ಗಳಲ್ಲಿ ತಗೊಳಕ್ ಸಾಧ್ಯ ಆಗೋದಿಲ್ಲ. Most of the time failure ಆಗುವಂತ ಚಾನ್ಸಸ್ ಇರುತ್ತೆ. ಹಾಗೆ ಈ ಕಂಪನಿ ಹಾಗಾದ್ರೆ ಹೇಗಿದೆ, ಅದ್ರ ಬಗ್ಗೆ ನಾವು ಒಂದಷ್ಟು ವಿಚಾರವನ್ನು ನೋಡೋದಾದ್ರೆ, ಈ ಕಂಪನಿಯನ್ನ ಲಾಸ್ಟ್ ಒನ್ ಇಯರ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಿದ್ರೆ ನೋಡ್ಬೋದು, ಸೆವೆನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಅದರಲ್ಲೂ ಯಾವ ರೀತಿ ಡೌನ್ ಆಗಿತ್ತು, ನಂತರ ಫ್ಯೂ ಡೇಸ್ ಅಲ್ಲಿ ಒಂದು ರ್ಯಾಲಿ ಬಂತು, ನೀವಿಲ್ಲೇ ನೋಡ್ಬೋದು. ರ್ಯಾಲಿ ಮತ್ತೆ ಬಂದಿದ್ದು ಹಾಗೆ ಡೌನ್ ಕೂಡ ಆಯ್ತು, ನೋಡ್ಬೋದು twenty seven twenty eight percent. ಈಗ ಸ್ವಲ್ಪ ಅಪ್ ಆಗಿದೆ, ಮತ್ತೆ ಯಾವಾಗ ಡೌನ್ ಆಗುತ್ತೋ ಗೊತ್ತಿಲ್ಲ. ಈಗ ಒಂದು ನ್ಯೂಸ್ ಬಂದಿದೆ, ಇದೇ ರೀತಿ ಸ್ಪೈಕ್ ಕೂಡ ಕಂಡು ಬರುವಂತ ಚಾನ್ಸಸ್ ಕೂಡ ಇರುತ್ತೆ. ಸಣ್ಣ ಸ್ಟಾಕ್ಗಳಲ್ಲಿ ಅಂದ್ರೆ ಪ್ರೈಸ್ ಕಮ್ಮಿ ಇರುವಂತಹ ಸ್ಟಾಕ್ಗಳಲ್ಲಿ ಆಪರೇಟರ್ಸ್ ಜಾಸ್ತಿ ಆಕ್ಟಿವ್ ಆಗಿರ್ತಾರೆ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಸ್ಟಾಕ್ ಅನ್ನ ಪಂಪ್ ಮಾಡ್ತಾರೆ, ಆಮೇಲೆ ಡಂಪ್ ಮಾಡ್ತಾರೆ. ಅದಕ್ಕೆ ಈ ಚಾರ್ಟ್ಗಳೇ ಸಾಕ್ಷಿ, ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡ್ಬೋದು. ಇನ್ ಕೇಸ್ ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಖಂಡಿತ ಫೈವ್ ಇಯರ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಹಾಗೆ ಈಗಾಗಲೇ ಈ ಕಂಪನಿಯಲ್ಲಿ ಹಲವು ಇನ್ವೆಸ್ಟರ್ಸ್ ತಗಲಾಕೊಂಡಿದ್ದಾರೆ. ಕಾರಣ, ಬೋನಸ್ ಕೊಟ್ಟಾಗ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ನೀವು ಇನ್ವೆಸ್ಟ್ ಮಾಡೋದು ತಪ್ಪಲ್ಲ, ಬಟ್ ಹೆವಿ ಇನ್ವೆಸ್ಟ್ಮೆಂಟ್ ಮಾಡೋದು ತುಂಬಾ ದೊಡ್ಡ ತಪ್ಪು ಇಂತಹ ಸ್ಟಾಕ್ಗಳಲ್ಲಿ. ಸೊ ನಿಮ್ಮ ರಿಸ್ಕ್ಗೆ ತಕ್ಕಂತೆ ಕಡಿಮೆ ಪ್ರಮಾಣದ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು ಯಾವತ್ತು, ಎಸ್ಪೆಷಲಿ ರಿಸ್ಕ್ ಜಾಸ್ತಿ ಇರುವಂತ ಕಡೆ. ಯಾಕಂದ್ರೆ ಬರೀ ಎರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಖಂಡಿತ ಕಂಪನಿ ಲಾಸ್ ಏನ್ ಮಾಡಿಲ್ಲ ಇನ್ವೆಸ್ಟರ್ಸ್ಗೆ, ಯಾರು ಪೇಷನ್ಸ್ ಅನ್ನ ತೋರಿಸಿದಾರೋ ಅವ್ರಿಗೆ. ಬಟ್ ತುಂಬಾ ದಿನ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇರುತ್ತೆ ಅಥವಾ ಡೌನ್ ಅಲ್ಲಿ ಇರುತ್ತೆ, ಆಮೇಲೆ ಒಂದ್ಸಲ ರ್ಯಾಲಿ ಬರುತ್ತೆ. ಅದಕ್ಕೆ ಈ ಅಪ್ಗಳೇ ಸಾಕ್ಷಿ ನೋಡ್ಬೋದು. ಒಂದು ಸಡನ್ ಸ್ಪೈಕ್ ಬರುತ್ತೆ, ಆಮೇಲೆ ಒಂದಷ್ಟು ಕರೆಕ್ಷನ್, ಮತ್ತೆ ಒಂದೊಂದು ಸಡನ್ ಸ್ಪೈಕ್, ಮತ್ತೆ ಕರೆಕ್ಷನ್, ಮತ್ತೆ ಸಡನ್ ಸ್ಪೈಕ್, ಮತ್ತೆ ಕರೆಕ್ಷನ್. ಇದೇ ರೀತಿ ಪರ್ಫಾರ್ಮೆನ್ಸ್ ಸಾಕಷ್ಟು ಸಲ ಬಂದಿದೆ. ಈಗ ಒಂದು ಒಳ್ಳೆ ನ್ಯೂಸ್ ಬಂದಿದೆ, ಈಗಲೂ ಕೂಡ ಸ್ಪೈಕ್ ಬಂದು ಆಮೇಲೆ ಕರೆಕ್ಷನ್ ಬರ್ಬೋದು, ಅದು ಯಾರಿಗ್ ಗೊತ್ತು. ಹಾಗಾಗಿ ನೀವು ಕಂಪನಿಯ ಫಂಡಮೆಂಟಲ್ಸ್ ಅನ್ನ ಚೆಕ್ ಮಾಡಿ ನಾವು ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ ಈಗ. ಹಾಗೆ ಕಂಪನಿ ಹದಿಮೂರು ರೂಪಾಯಿ ಇದೆ, ಬಟ್ ಯಾಕೆ ಇದೆ ಹದಿಮೂರು ರೂಪಾಯಿ ಅಂತಂದ್ರೆ ಕಂಪನಿ ಪದೇ ಪದೇ ಬೋನಸ್ ಅನ್ನ ಕೊಟ್ಟಿದೆ. ನೋಡ್ಬೋದು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಫೋರ್ is to one ಅಂದ್ರೆ ಒಂದು ಶೇರ್ ಇದ್ರೆ ನಾಲ್ಕು ಶೇರ್ಗಳನ್ನ ಬೋನಸ್ ಕೊಟ್ಟಿತ್ತು. ಎರಡ್ ಸಾವಿರದ ಹದಿನಾರಲ್ಲೂ ಕೂಡ ಅದೇ ರೇಷಿಯೋದಲ್ಲಿ ಕೊಟ್ಟಿತ್ತು. ಹಾಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ಈಗಾಗಲೇ ಟೂ is to one ರೇಷಿಯೋದಲ್ಲಿ bonus ಅನ್ನ ಕೊಟ್ಟಿದೆ. ಅಂದ್ರೆ ಒಂದು ಶೇರ್ ಇದ್ರೆ ಎರಡು ಶೇರ್ಗಳನ್ನ ಬೋನಸ್ ಆಗಿ ಕೊಟ್ಟಿದೆ. ಹಾಗೆ ಸ್ಟಾಕ್ ಸ್ಪ್ಲಿಟ್ ಹಿಸ್ಟ್ರಿ ನೋಡಿದ್ರೆ ನೋಡ್ಬೋದು, ಎರಡ್ ಸಾವಿರದ ಹದಿನಾರಲ್ಲಿ ಸ್ಟಾಕ್ ಸ್ಪ್ಲಿಟ್ ಮಾಡಿದೆ, ಹಾಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೂ ಕೂಡ ಸ್ಟಾಕ್ ಸ್ಪ್ಲಿಟ್ ಮಾಡಿದೆ. ಸ್ಟಾಕ್ ಸ್ಪ್ಲಿಟ್ ಅನ್ನು ಕೂಡ ಮಾಡಿದೆ, ಬೋನಸ್ ಅನ್ನು ಕೂಡ ಕೊಟ್ಟಿದೆ ಕಂಟಿನ್ಯೂಸ್ ಆಗಿ. ಹಾಗಾಗಿ ನಮಗೆ ಈ ಸ್ಟಾಕ್ ಪೆನ್ನಿ ಸ್ಟಾಕ್ ಆಗಿ ಕಾಣ್ತಾ ಇದೆ. ಇನ್ ಕೇಸ್ ಸ್ಟಾಕ್ ಸ್ಪ್ಲಿಟ್ ಮಾಡಿಲ್ಲ ಅಂದಿದ್ರೆ ಹಾಗೂ ಬೋನಸ್ ಅನ್ನ ಕೊಟ್ಟಿಲ್ಲ ಅಂದಿದ್ರೆ ಖಂಡಿತ ಇದು ಪೆನ್ನಿ ಸ್ಟಾಕ್ ಆಗಿರ್ತಿರ್ಲಿಲ್ಲ, ಜಾಸ್ತಿನೇ ಇರ್ತಿತ್ತು ಸ್ಟಾಕ್ ಪ್ರೈಸ್.
ಇನ್ನು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ನಾವು ನೋಡೋದಾದ್ರೆ, ಬ್ಯಾಲೆನ್ಸ್ ಶೀಟ್ ಅಲ್ಲಿ ನೋಡಬಹುದು, ನೂರ ಮೂವತ್ತೈದು ಕೋಟಿ ರಿಸರ್ವ್ಸ್ ಇದೆ. ಬೋನಸ್ ಅನ್ನು ಕೊಟ್ಟಿರೋದ್ರಿಂದ ರಿಸರ್ವ್ಸ್ ಅಲ್ಲಿ ಕೆಲವೊಂದು ಬದಲಾವಣೆಗಳಾಗಿದೆ. ಅದು ಬೋನಸ್ ನ ಕಾರಣಕ್ಕಾಗಿರುವಂತಹ ಬದಲಾವಣೆ, ಅದಕ್ಕೆ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಹಾಗೆ ಲಾಂಗ್ ಟರ್ಮ್ ಅಲ್ಲಿ ಹದಿನೈದು ಕೋಟಿ ಸಾಲ ಇದೆ. ಹಿಂದಿನ ವರ್ಷ ನೋಡಬಹುದು ಜಾಸ್ತಿ ಇತ್ತು, ಇಪ್ಪತ್ನಾಲ್ಕು, ಇಪ್ಪತ್ಮೂರು, ಹತ್ತೊಂಬತ್ತು, ಈಗ ಹದಿನೈದು. ಡಿಮಿನಿಷಿಂಗ್ ಮ್ಯಾನರ್ ಅಲ್ಲಿ ಕಮ್ಮಿ ಆಗ್ತಾ ಇದೆ ಸಾಲ. ಇದು ಕೂಡ ಒಂದು ಪಾಸಿಟಿವ್ ಪಾಯಿಂಟ್ ಅಂತಾನೆ ಅಂದ್ಕೊಳ್ಬಹುದು. ಶಾರ್ಟ್ ಟರ್ಮ್ ಅಲ್ಲಿ ಎಂಬತ್ಮೂರಿಂದ ಎಂಬತ್ನಾಲ್ಕು ಕೋಟಿ ಸಾಲ ಇದೆ. ಹಾಗೆ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ಗೆ ಬಂದ್ರೆ ಒಂಬತ್ತುವರೆ ಕೋಟಿ ನಿಯರ್ಲಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಸೊ ಡಿಸೆಂಟ್ ಬ್ಯಾಲೆನ್ಸ್ ಶೀಟ್ ಅನ್ನ ಮೇಂಟೈನ್ ಮಾಡಿದೆ, ಸಣ್ಣ ಕಂಪನಿ ಆಗಿದ್ರು ಕೂಡ. ನಂತರ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ, ಯಾಕೆ ಕಂಪನಿ ಇತ್ತೀಚಿನ ದಿನಗಳಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಅಥವಾ ಡೌನ್ ಅಲ್ಲೇ ಇದೆ ಅಂತಂದ್ರೆ, ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಎರಡ್ ಸಾವಿರದ ಹದಿನೈದರಿಂದ ನೋಡಬಹುದು ತುಂಬಾ ಚೆನ್ನಾಗಿತ್ತು. ಟಿಲ್ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರುವರೆಗೂ ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್ ನೋಡಬಹುದು. ಹಾಗಾಗಿ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ, ಸ್ಟಾಕ್ ಪ್ರೈಸ್ ಅಪ್ರಿಶಿಯೇಟ್ ಆಗಿದೆ. ಅಟ್ the same time ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೋಡಬಹುದು ಸಾವಿರದ ನಲವತ್ತೇಳು, ಸಾವಿರದ ಮುನ್ನೂರ ಮೂವತ್ತೇಳರಿಂದ ಸಾವಿರದ ನಲವತ್ತೇಳಕ್ಕೆ ಕುಸಿತ ಕಂಡಿದೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಸೇಲ್ಸ್ ಅಲ್ಲಿ. ಹಾಗಾಗಿನೇ ಸ್ಟಾಕ್ ಪ್ರೈಸ್ ಕೂಡ ಡೌನ್ ಆಗಿದೆ. ನಂತರ ಟಿ ಟಿ ಎಂ ಅಲ್ಲೂ ಕೂಡ ನೋಡಬಹುದು, ಇನ್ನು ರಿಕವರ್ ಆಗಿಲ್ಲ, ಒನ್ ಜೀರೋ ಒನ್ ಜೀರೋ ಇದೆ. ಇನ್ನು ಕಂಪನಿಯ ನೆಟ್ ಪ್ರಾಫಿಟ್ಗೆ ಬಂದ್ರೆ ನೋಡಬಹುದು, ಟಿಲ್ ಟ್ವೆಂಟಿ ಟ್ವೆಂಟಿ ಫೋರ್ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಬಟ್ ಸೇಲ್ಸ್ ಅಲ್ಲಿ ಕುಸಿತ ಕಂಡು ಬಂದಿರೋದು ಕಂಪನಿಯ ಅಂಡರ್ ಪರ್ಫಾರ್ಮೆನ್ಸ್ಗೆ ಕಾರಣ ಆಗಿದೆ. ಈಗಲೂ ಟಿ ಟಿ ಎಂ ಅಲ್ಲಿ ನೋಡಬಹುದು ಇಪ್ಪತ್ತೇಳು ಕೋಟಿ ಇದೆ ಕಂಪನಿಯ ನೆಟ್ ಪ್ರಾಫಿಟ್. ಇನ್ನು return on equity decent number ಇದೆ, ತುಂಬಾ ದೊಡ್ಡ ನಂಬರ್ಸ್ ಏನಲ್ಲ, ಡಿಸೆಂಟ್ ಇದೆ. ಸಿ ಎ ಜಿ ಆರ್ ಚೆನ್ನಾಗಿದೆ, ಒನ್ ಇಯರ್ ಅಲ್ಲಿ ಮಾತ್ರ ಡೌನ್ ಇದೆ. ಪ್ರಾಫಿಟ್ ಗ್ರೋತ್ ಟಿ ಟಿ ಎಂ ಅಲ್ಲಿ ನೋಡಬಹುದು ಮೈನಸ್ ಇದೆ. ತ್ರೀ ಇಯರ್ಸ್ ಫೈವ್ ಇಯರ್ಸ್ ಚೆನ್ನಾಗಿದೆ. ಸೇಲ್ಸ್ ಗ್ರೋತ್ ಅಲ್ಲೂ ಅಷ್ಟೇ ಟಿ ಟಿ ಎಂ ಅಲ್ಲಿ ಮೈನಸ್ ಇದೆ. Three years and five years ಚೆನ್ನಾಗಿದೆ. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಅರೌಂಡ್ ನಲವತ್ತೆಂಟು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ. F I S zero point one seven percent holding ಇಟ್ಟಿದ್ದಾರೆ. ಮುಂಚೆ ನಾಲ್ಕು ನಾಲ್ಕೂವರೆ ಪರ್ಸೆಂಟ್ ಇದ್ರು, ಗ್ರಾಜುಯಲ್ ಆಗಿ ಸೆಲ್ ಮಾಡ್ಕೊಂಬಂದು ಈಗ zero point one seven percent ಇಟ್ಟಿದ್ದಾರೆ. ಡಿ ಐ ಎಸ್ ಇಲ್ವೇ ಇಲ್ಲ, ಮುಂಚೆ ಇದ್ರು ಅವರು ಪೂರ್ತಿ ಎಕ್ಸಿಟ್ ಆಗಿಬಿಟ್ಟಿದ್ದಾರೆ ನೋಡ್ಬೋದು. Public around fifty two percent holding ಇದೆ. ಅಂದ್ರೆ ಪ್ರಮೋಟರ್ ಪಬ್ಲಿಕ್ ಇಷ್ಟೇ ಅಂತಾನೆ ಹೇಳ್ಬೋದು. ಎಫ್ ಐ ಎಸ್ ಏನ್ ಲೆಕ್ಕಕ್ಕಿಲ್ಲ, ಅಷ್ಟಿದ್ದಾರೆ. ರಿಸ್ಕಿ ಕಂಪನೀಸ್ ಅಲ್ಲಿ ಯೂಶುವಲಿ ಇನ್ಸ್ಟಿಟ್ಯೂಷನ್ಸ್ ಇರೋದಿಲ್ಲ, ಅದಕ್ಕೆ ಎಕ್ಸಾಂಪಲ್ ಅಂತಾನೆ ಹೇಳ್ಬೋದು ಈ ಸ್ಟಾಕ್ ಅನ್ನ. ಈ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಬೇಕು ಅಂತಂದ್ರೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅಲ್ಲಿ ರಿಕವರಿ ಕಂಡು ಬರಬೇಕು. ಏನಿಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ, ಇಲ್ಲಿ ರಿಕವರಿ ಕಂಡು ಬಂದ್ರೆ ಖಂಡಿತ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಇತ್ತೀಚಿನ ಕ್ವಾರ್ಟರ್ ಯಾವ ರೀತಿ ಇತ್ತು ಕಂಪನಿಯ ಪರ್ಫಾರ್ಮೆನ್ಸ್ ಅಂತ ನೋಡಿದ್ರೆ ಪರವಾಗಿಲ್ಲ, ಇಂಪ್ರೂವ್ ಆಗಿದೆ ಅಂತಾನೆ ಹೇಳ್ಬೋದು. ನೋಡ್ಬೋದು ಟೂ ಹಂಡ್ರೆಡ್ ಅಂಡ್ ತ್ರೀ ಇಂದ ಟೂ ಸಿಕ್ಸ್ಟಿ ತ್ರೀಗೆ ಹೋಗಿದೆ. But at the same time operating ಪ್ರಾಫಿಟ್ಗೆ ಬಂದ್ರೆ ನೋಡ್ಬೋದು ಹನ್ನೆರಡು ಕೋಟಿ ಇತ್ತು ಲಾಸ್ಟ್ ಇಯರ್, ಈಗ ಬರೀ ಐವತ್ತೆಂಟು ಲಕ್ಷಕ್ಕೆ ಇಳಿದಿದೆ. ಅಂದ್ರೆ ಖರ್ಚುಗಳೇ ಜಾಸ್ತಿ ಆಗ್ಬಿಟ್ಟಿದೆ ಕಂಪನಿದು. ಎಕ್ಸ್ಪೆನ್ಸಸ್ ಜಾಸ್ತಿ ಆಗಿರೋದ್ರಿಂದ ಕಂಪನಿಯ ಆಪರೇಟಿಂಗ್ ಪ್ರಾಫಿಟ್ ತುಂಬಾ ಕಡಿಮೆ ಆಗಿಬಿಟ್ಟಿದೆ. ಒ ಪಿ ಎಂ ಮಾರ್ಜಿನ್ ನೋಡ್ಬೋದು just zero point two two ಪರ್ಸೆಂಟ್ಗೆ ಬಂದ್ಬಿಟ್ಟಿದೆ. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ four point three one crore net profit ಇದೆ because of other income. Other income ಒಂಬತ್ತುವರೆ ಕೋಟಿ ಇದೆ. ಹಾಗಾಗಿ ಕಂಪನಿ ಪ್ರಾಫಿಟಬಲ್ ಇದೆ, ಇಲ್ಲಾಂದ್ರೆ ಲಾಸ್ ಆಗ್ಬಿಡ್ತಾ ಇತ್ತು. ಇಲ್ಲಿ ರಿವೈವಲ್ ಬಂದ್ರೆ ಖಂಡಿತ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಕಳೆದ ಸಲ ಮೆಟೀರಿಯಲ್ ಕಾಸ್ಟೇ ತುಂಬಾ ಆಗಿದೆ ನೋಡಬಹುದು ಇಲ್ಲಿ. ಹಾಗೇನೆ ಕಂಪನಿಯ ಮಾರ್ಜಿನ್ಸ್ ಕೂಡ ತುಂಬಾನೇ ಇಂಪ್ಯಾಕ್ಟ್ ಆಗಿದೆ. ಸೊ ನೋಡೋಣ, ಇನ್ ಕೇಸ್ ಇಲ್ಲಿ ಕಮ್ ಬ್ಯಾಕ್ ಮಾಡಿದ್ರೆ, ರೆವೆನ್ಯೂ ವೈಸ್ ಕಮ್ ಬ್ಯಾಕ್ ಮಾಡಿದೆ ಕಂಪನಿ, ಕ್ವಾರ್ಟರ್ಲಿ ಕೂಡ ಚೆನ್ನಾಗಿದೆ, ಇಯರ್ಲಿ ಕೂಡ ಚೆನ್ನಾಗಿದೆ. ಬಟ್ ನೆಟ್ ಪ್ರಾಫಿಟ್ ವೈಸ್ ಹಾಗೂ P B T wise under performance ಅನ್ನು ಮಾಡಿದೆ. ಹಾಗಾಗಿ ಇನ್ನೂ ಕೂಡ ಡೌನ್ ಇದೆ ಸ್ಟಾಕ್. ಇಲ್ಲಿ ರಿವೈವಲ್ ಕಂಡು ಬಂದ್ರೆ, ಒಳ್ಳೆ ಲಾಭವನ್ನು ಮಾಡಿದ್ರೆ ಖಂಡಿತ ಒಳ್ಳೆ ರ್ಯಾಲಿ ಕೂಡ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಕಂಪನಿಯಲ್ಲಿ. ಹಾಗೆ ಬಿಸ್ನೆಸ್ ಕಡೆ ಗಮನ ಕೊಡಿ. ಕ್ವಾರ್ಟರ್ ಟೂ ಅಂತೂ ಮುಗಿದೋಯ್ತು. ಕ್ವಾರ್ಟರ್ ತ್ರೀ ಇನ್ನೇನು ಡಿಸೆಂಬರ್ ಮುಗಿದ್ರೆ ಕ್ವಾರ್ಟರ್ ತ್ರೀ ರಿಸಲ್ಟ್ಸ್ ಬರ್ಲಿಕ್ಕೆ ಶುರುವಾಗುತ್ತೆ. ಅವಾಗ ಕ್ವಾರ್ಟರ್ ತ್ರೀ ರಿಸಲ್ಟ್ ಕೂಡ ನೋಡಿ ಡಿಸಿಷನ್ ತಗೊಳ್ಬಹುದು. ಹಾಗೆ ರಿಸ್ಕ್ ತಕೊಂಡು ಇನ್ವೆಸ್ಟ್ ಮಾಡ್ತೀರಿ ಏನಾದ್ರು, ನಿಮ್ಮ ರಿಸ್ಕ್ ಅಪಟೈಟ್ಗೆ ತಕ್ಕಂತೆ, ನಿಮಗೆ ಎಷ್ಟು ಶಕ್ತಿ ಇದೆಯೋ ಅದಕ್ಕೆ ತಕ್ಕಂತೆ ಕಡಿಮೆ ಇನ್ವೆಸ್ಟ್ಮೆಂಟ್ ಇಂದ ಹೋಗೋದು ಬೆಟರು. ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡೋದು ಕೂಡ ಒಳ್ಳೇದೇ, ಏನ್ ತೊಂದರೆ ಇಲ್ಲ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.